Hi friends, welcome back to my channel. ಇಂದಿನ ನಮ್ಮ ವಿಶೇಷವಾದ ವಿಡಿಯೋದಲ್ಲಿ ನಾವು ಆಯುಧ ಪೂಜೆಯ ಮಹತ್ವ ಮತ್ತು ಅದರ ವೈಶಿಷ್ಟ್ಯತೆಗಳನ್ನು ತಿಳಿದುಕೊಳ್ಳೋಣ. ದಸರಾ ಹಬ್ಬದ ಅಂಗವಾಗಿ ಆಚರಿಸಲಾಗುವ ಆಯುಧ ಪೂಜೆಗೆ ಹಿಂದೂ ಧರ್ಮದಲ್ಲಿ, ಇತಿಹಾಸದಲ್ಲಿ ಹಾಗೂ ಸಮಾಜದಲ್ಲಿ ವಿಶೇಷ ಸ್ಥಾನವಿದೆ. ಇದು ಕೇವಲ ಒಂದು ಆಚರಣೆಯಲ್ಲ, ಬದುಕಿನ ತತ್ವಗಳನ್ನು ಕಲಿಸುವ ಪವಿತ್ರವಾದ ಹಬ್ಬ. ಹಿಂದೂ ಧರ್ಮದಲ್ಲಿ ದೇವಿ ದುರ್ಗಾದೇವಿ ಮಹಿಷಾಸುರನನ್ನು ಸಂಹರಿಸಿದ ನಂತರ ಆಕೆಯ ಆಯುಧಗಳನ್ನು ಪೂಜಿಸಿದ ಸಂದರ್ಭದಿಂದಲೇ ಈ ಸಂಪ್ರದಾಯವು ಆರಂಭವಾಯಿತು. ಮಹಾಭಾರತದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ತಮ್ಮ ಆಯುಧಗಳನ್ನು ಶಮೀ ವೃಕ್ಷದಲ್ಲಿ ಬಚ್ಚಿಟ್ಟಿದ್ದರು. ವನವಾಸ ಮುಗಿಸಿ ಆಯುಧಗಳನ್ನು ಮರಳಿ ತೆಗೆದುಕೊಂಡ ದಿನವೇ ವಿಜಯದಶಮಿಯಾಗಿ ಆಚರಿಸಲಾಯಿತು. ಅದೇ ದಿನ ಆಯುಧ ಪೂಜೆ ಮಾಡುವ ಪರಂಪರೆಯು ಪ್ರಾರಂಭವಾಗಿತ್ತು. ರಾಮಾಯಣದಲ್ಲಿ ಶ್ರೀರಾಮನು ರಾವಣನ ವಿರುದ್ಧ ಯುದ್ಧಕ್ಕೆ ಹೊರಟ ದಿನ ಆಯುಧಗಳಿಗೆ ಪೂಜೆ ಸಲ್ಲಿಸಿ ಯುದ್ಧ ಜಯಿಸಿದರು ಎನ್ನುವ ಕಥೆಯೂ ಇದೆ. ಆಯುಧ ಎಂದರೆ ಕೇವಲ ಕತ್ತಿ, ಬಾಣ, ಗುರಾಣಿ ಮಾತ್ರವಲ್ಲ, ನಮ್ಮ ಜೀವನದಲ್ಲಿ ಉಪಯೋಗಿಸುವ ಎಲ್ಲ ಸಾಧನೆಗಳೇ ಆಯುಧ. ರೈತನಿಗೆ ಹೊಲದ ಹಳೆಯ ಹಸು, ಕತ್ತಿ, ಕತ್ತರಿ, ನಂಗಲಿ ಎಲ್ಲವೂ ಆಯುಧವೇ. ಕಾರ್ಮಿಕರಿಗೆ ಗುದ್ದಲಿ, ಸುತ್ತಿಗೆ ಮತ್ತು ಚೀಲ. ವಿದ್ಯಾರ್ಥಿಗಳಿಗೆ ಪೆನ್ನು, ಪುಸ್ತಕ, ಲ್ಯಾಪ್ಟಾಪ್ ಕೂಡ ಆಯುಧವೇ. ವೈದ್ಯರಿಗೆ ಶಸ್ತ್ರಚಿಕಿತ್ಸೆಯ ಉಪಕರಣಗಳು. ಅಂದರೆ ಪ್ರತಿಯೊಬ್ಬರ ಬದುಕಿನಲ್ಲಿ ಅವರ ವೃತ್ತಿಗೆ ಬೇಕಾಗುವ ಸಾಧನವೇ ಅವರ ಆಯುಧ. ನಮಗೆ ಆಹಾರ, ಜೀವನ, ಜ್ಞಾನ, ಸಂಪತ್ತು ನೀಡುವ ಸಾಧನಗಳನ್ನು ದೇವರ ರೂಪವಾಗಿ ನೋಡಲಾಗುತ್ತದೆ. ಪೂಜೆಯ ಮೂಲಕ ಸಾಧನಗಳನ್ನು ಶುದ್ಧಗೊಳಿಸಿ ಅವುಗಳನ್ನು ದೇವರ ಕೃಪೆಗೆ ಅರ್ಪಿಸಬೇಕು. ನಮ್ಮ ಕೆಲಸವೇ ದೇವರ ಸೇವೆ ಎಂಬ ತತ್ವವನ್ನು ನೆನಪಿಗೆ ತರುತ್ತದೆ. ಆಯುಧ ಪೂಜೆ ಮಾಡುವುದರಿಂದ ಜೀವನದಲ್ಲಿ ಧೈರ್ಯ, ಶಕ್ತಿ, ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಗ್ರಾಮಾಂತರದಲ್ಲಿ ರೈತರು ತಮ್ಮ ಹಾಲು, ಹಸು, ಎತ್ತು, ನಂಗಲಿ ಜೊತೆಗಳು ಮತ್ತು ಹೊಲದ ಸಾಧನಗಳಿಗೆ ಅಲಂಕಾರ ಮಾಡಿ ಪೂಜೆ ಮಾಡುತ್ತಾರೆ. ವಾಹನಗಳನ್ನು ಹೂವಿನಿಂದ ಅಲಂಕರಿಸಿ ಅರಿಶಿನ, ಕುಂಕುಮ, ಚಂದನ ತಿಲಕವನ್ನು ಇಟ್ಟು ಪಟಾಕಿ ಸಿಡಿಸಿ ಹಬ್ಬವನ್ನು ಆಚರಿಸುತ್ತಾರೆ. ಕಾರ್ಖಾನೆಗಳಲ್ಲಿ ಯಂತ್ರಗಳಿಗೆ ವಿಶೇಷ ಪೂಜೆ ಸಲ್ಲಿಸುವುದು. ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಪುಸ್ತಕಗಳಿಗೆ, ಶಿಕ್ಷಕರು ತಮ್ಮ ಉಪಕರಣಗಳಿಗೆ ಪೂಜೆ ಮಾಡುತ್ತಾರೆ. ಶ್ರಮದ ಮೌಲ್ಯವಾಗಿ ಇದು ಕಲಿಸುವ ಹಬ್ಬವಾಗಿದೆ. ಸಾಧನೆಗಳಿಲ್ಲದೆ ನಾವು ಏನೂ ಅಲ್ಲ ಎಂಬ ತತ್ವ ಅಹಂಕಾರವನ್ನು ನಿವಾರಣೆ ಮಾಡುವುದು. ರೈತರಿಂದ ಉದ್ಯಮಿಗಳವರೆಗೆ ಎಲ್ಲರೂ ಒಂದೇ ದಿನ ಒಂದೇ ರೀತಿಯಲ್ಲಿ ಪೂಜೆ ಮಾಡುತ್ತಾರೆ. ಇದು ಏಕತೆಗೆ ಸಮಾನ. ಸಂಗೀತ, ನೃತ್ಯ, ಹಬ್ಬ, ಸಂಭ್ರಮ ಎಲ್ಲವೂ ಸೇರಿಕೊಂಡಿರುತ್ತದೆ ಸಾಂಸ್ಕೃತಿಕ ಮಹಿಮೆಯಲ್ಲಿ.
ಪಾಂಡವರು ಆಯುಧ ಪೂಜೆ ಮಾಡಿದ ನಂತರ ಕುರುಕ್ಷೇತ್ರ ಯುದ್ಧದಲ್ಲಿ ವಿಜಯಿಗಳಾದರು ಎಂಬುದು. ಶಿವನು ತ್ರಿಪುರಾಸುರನ ಸಂಹಾರಕ್ಕೆ ಮೊದಲು ತನ್ನ ಆಯುಧಗಳನ್ನು ಪೂಜಿಸಿದನೆಂಬ ಪುರಾಣ ಪ್ರಸಂಗವಿದೆ. ಇದು ನಮಗೆ ಏನು ಹೇಳುತ್ತದೆ ಎಂದರೆ, ಯಾವ ಕೆಲಸಕ್ಕೂ ಮೊದಲು ಸಿದ್ಧತೆ, ಶ್ರದ್ಧೆ ಮತ್ತು ದೇವರ ಕೃಪೆಯು ಅಗತ್ಯವೆಂಬುದು. ಈಗಿನ ಕಾಲದಲ್ಲಿ ಆಯುಧ ಪೂಜೆ ಕೇವಲ ಕತ್ತಿ, ಬಾಣಗಳ ಮಟ್ಟಿಗೆ ಸೀಮಿತವಲ್ಲ. ರೈತರಿಗೆ ಕೃಷಿ ಉಪಕರಣಗಳು, ಕಾರ್ಮಿಕರ ಕೈಯಲ್ಲಿರುವ ಸಾಧನಗಳು, ವಾಹನಗಳು, ಬಸ್, ಟ್ರಕ್, ಟ್ಯಾಕ್ಸಿ, ಆಂಬ್ಯುಲೆನ್ಸ್ ಎಲ್ಲವೂ ಈ ಪೂಜೆಗೆ ಒಳಪಡುತ್ತವೆ. ಇದು ಪ್ರಗತಿ, ಶ್ರಮ, ಸಮಾನತೆಗಳನ್ನು ಪ್ರತಿನಿಧಿಸುತ್ತದೆ. ಶ್ರಮವನ್ನು ದೇವರ ಸೇವೆಯೆಂದು ಕಾಣಬೇಕು. ಪ್ರತಿಯೊಂದು ಸಾಧನವೂ ಪವಿತ್ರ. ನಮ್ಮ ವೃತ್ತಿ ಯಾವುದೇ ಇರಲಿ, ಅದು ಸಮಾಜ ಸೇವೆಗೆ ಉಪಯೋಗಿಸಬೇಕು. ದೇವರ ಆಶೀರ್ವಾದವಿಲ್ಲದೆ ಯಾವ ಕೆಲಸವೂ ಯಶಸ್ವಿಯಾಗುವುದಿಲ್ಲ. ಆಯುಧ ಪೂಜೆಯ ದಿನದಂದು ನಾವು ಕೆಲಸದ ವೇಳೆ ಬಳಸುವ ಉಪಕರಣಗಳನ್ನು, ಯಂತ್ರೋಪಕರಣಗಳನ್ನು ಅಥವಾ ಆಯುಧಗಳನ್ನು ಪೂಜಿಸುವುದರಿಂದ ಅದರ ಬಗ್ಗೆ ಗೌರವದ ಭಾವನೆ ಮೂಡುತ್ತದೆ, ತೃಪ್ತಿಯ ಭಾವನೆಯನ್ನು ಹುಟ್ಟುಹಾಕುತ್ತದೆ. ಈ ಪೂಜೆಯನ್ನು ಮಾಡುವುದಕ್ಕೂ ಮುನ್ನ ಯಂತ್ರೋಪಕರಣಗಳನ್ನು ಶುಚಿಗೊಳಿಸಲಾಗುತ್ತದೆ. ಅದಕ್ಕೆ ಅರಿಶಿನ, ಕುಂಕುಮ ಅಥವಾ ಶ್ರೀಗಂಧದ ತಿಲಕವನ್ನಿಟ್ಟು ಹೂವುಗಳಿಂದ ಅಲಂಕರಿಸಿ. ಇಂದು ನಾವು ಬಳಸುವ ಯಂತ್ರೋಪಕರಣಗಳಿಗೆ, ಉಪಕರಣಗಳಿಗೆ ಗೌರವವನ್ನು ಸೂಚಿಸುವ ವಿಧಾನವಾಗಿದೆ. ನಮ್ಮಲ್ಲಿ ಅವುಗಳ ಮಹತ್ವವನ್ನು ಹೆಚ್ಚಿಸುತ್ತದೆ. ನಾವು ಮಾಡುವ ಕೆಲಸದ ಮೇಲೆ ಒಲವನ್ನು ಹೆಚ್ಚಿಸುವ ಕೆಲಸವನ್ನು ಈ ಆಯುಧ ಪೂಜೆ ಮಾಡುತ್ತದೆ. ಈ ದಿನ ಮನೆ ಅಥವಾ ಕೆಲಸದ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಮಾವಿನ ಎಲೆ ತೋರಣಗಳನ್ನು ಮುಂಭಾಗದ ಬಾಗಿಲಲ್ಲಿ ನೇತು ಹಾಕಲಾಗಿ ವಾಹನಗಳನ್ನು ತೊಳೆಯಲಾಗುತ್ತದೆ ಮತ್ತು ಉಪಕರಣಗಳು ಮತ್ತು ಸಲಕರಣೆಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ. ದೇವತೆಗಳ ಪ್ರತಿಮೆಗಳು ಮತ್ತು ಚಿತ್ರಗಳನ್ನು ಅಲಂಕರಿಸಿ ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಶ್ರೀಗಂಧವನ್ನು ತಿಲಕದ ರೀತಿ ಇಟ್ಟು ಆಯುಧ ಪೂಜೆಯಲ್ಲಿ ಗಣೇಶ, ಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ತಾಜಾ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಬಾಳೆ ಗಿಡಗಳನ್ನು ಕಟ್ಟಲಾಗುತ್ತದೆ. ಏಕಾಗ್ರತೆ ಮತ್ತು ಜ್ಞಾನದ ಆಶೀರ್ವಾದವನ್ನು ಪಡೆಯುವ ಸಲುವಾಗಿ ಬರೆಯುವ ಉಪಕರಣಗಳು, ಪುಸ್ತಕಗಳು ಮತ್ತು ಲ್ಯಾಪ್ಟಾಪ್ಗಳು, ಕಂಪ್ಯೂಟರ್ಗಳು ದೇವತೆಗಳ ಮುಂದೆ ಇಟ್ಟು ಪೂಜೆಯನ್ನು ಮಾಡಲಾಗುತ್ತದೆ. ಮಂಡಕ್ಕಿ, ಬೆಲ್ಲ ಹಾಗೂ ಕಡಲೆಕಾಳುಗಳನ್ನು ಮಿಶ್ರ ಮಾಡಿ ಪ್ರಸಾದವನ್ನು ತಯಾರಿಸಿ ಹಣ್ಣುಗಳು, ಬಿಳಿ ಕುಂಬಳಕಾಯಿ ಮತ್ತು ಹೂವುಗಳನ್ನು ದೇವರಿಗೆ ಅರ್ಪಿಸಲಾಗುತ್ತದೆ. ಈ ದಿನ ವಾಹನಗಳಿಗೂ ಪೂಜೆಯನ್ನು ಮಾಡಲಾಗುತ್ತದೆ. ವಾಹನವನ್ನು ಪೂಜಿಸಿದ ಬಳಿಕ ಅದರ ಚಕ್ರದ ಕೆಳಗೆ ನಿಂಬೆಹಣ್ಣುಗಳನ್ನು ಇಟ್ಟು ಅದರ ಮೇಲೆ ವಾಹನವನ್ನು ಚಲಾಯಿಸುವ ಮೂಲಕ ವಾಹನ ಪೂಜೆಯನ್ನು ಪೂರ್ಣಗೊಳಿಸಲಾಗುತ್ತದೆ. ಆಯುಧ ಪೂಜೆಯ ದಿನ ಉಪಕರಣಗಳನ್ನು ಪೂಜಿಸುವುದರಿಂದ ಅವುಗಳ ಮೇಲೆ ದೇವರ ಶಕ್ತಿ ಮತ್ತು ಆಶೀರ್ವಾದವು ಉಳಿಯುತ್ತದೆ. ಅವುಗಳನ್ನು ಬಳಸಿಕೊಂಡು ಯಾವುದೇ ಕೆಲಸಗಳನ್ನು ಮಾಡಿದರೂ ಅದರಿಂದ ನಮಗೆ ಯಶಸ್ಸು ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ.
ನವರಾತ್ರಿಯ ಹಬ್ಬದ ಕೊನೆಯ ದಿನವೆಂದು ಕರೆಯಲಾಗುವ ಮಹಾನವಮಿ ಅಥವಾ ನವರಾತ್ರಿಯ 9ನೇ ದಿನದಂದು ಆಯುಧ ಪೂಜೆಗೆ ವಿಶೇಷ ಮಹತ್ವವಿದ್ದು, ಆಯುಧ ಪೂಜೆಯನ್ನು ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಕೇರಳದಲ್ಲೂ ನಡೆಸಲಾಗುತ್ತದೆ. ನವರಾತ್ರಿ ಹಬ್ಬದ 9ನೇ ದಿನದಂದು ಅಂದರೆ ಮಹಾನವಮಿಯಂದು ಕುಶಲಕರ್ಮಿಗಳು ನಿಖರತೆ ಮತ್ತು ಸೃಜನಶೀಲತೆಗಾಗಿ ದೇವರನ್ನು ಬೇಡಿಕೊಳ್ಳುತ್ತಾ ತಮ್ಮ ಉಪಕರಣಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಆಯುಧ ಪೂಜೆ ಹಿಂದೆಲ್ಲ ಕೇವಲ ಶಸ್ತ್ರಾಸ್ತ್ರಗಳ ಪೂಜೆಯಾಗಿತ್ತು. ಈ ದಿನದಂದು ರಾಜರು ತಮ್ಮ ಆಯುಧಗಳಿಗೆ ಪೂಜೆಯನ್ನು ಮಾಡುತ್ತಿದ್ದರು. ಆದರೆ ಇದೀಗ ಎಲ್ಲ ರೀತಿಯ ಉಪಕರಣಗಳಿಗೂ ಪೂಜೆಯನ್ನು ಮಾಡಲಾಗುತ್ತದೆ. ಆಯುಧ ಪೂಜೆಯ ಕೌಶಲ್ಯ ಮತ್ತು ನಾವೀನ್ಯತೆಯನ್ನು ಗೌರವಿಸುವ ಪೂಜೆಯಾಗಿದ್ದು, 2025ರ ಆಯುಧ ಪೂಜೆಯನ್ನು ಅಕ್ಟೋಬರ್ 1ರಂದು ಬುಧವಾರದ ದಿನ ಮಾಡಲಾಗುವುದು. ಆಯುಧ ಪೂಜೆ ನಮ್ಮ ಸಂಸ್ಕೃತಿಯ ಒಂದು ಅತ್ಯಂತ ಮಹತ್ವದ ಭಾಗ. ಇದು ಶ್ರಮ, ಕೃತಜ್ಞತೆ, ಸಮಾನತೆ ಮತ್ತು ಧೈರ್ಯದ ಹಬ್ಬ. ಈ ಹಬ್ಬದಲ್ಲಿ ನಾವು ನಮ್ಮ ಸಾಧನಗಳನ್ನು ದೇವರ ರೂಪವಾಗಿ ಕಾಣಬೇಕು ಮತ್ತು ಅವುಗಳ ಮೂಲಕ ಸಮಾಜಕ್ಕೆ ಸೇವೆ ಮಾಡುವ ಪ್ರತಿಜ್ಞೆಯನ್ನು ಮಾಡಬೇಕು. ಆಯುಧ ಪೂಜೆಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ, ಸಮೃದ್ಧಿಯು ನೆಲೆಸಲಿ. ಧನ್ಯವಾದಗಳು.